ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome to my YouTube channel. ಬನ್ನಿ, ಇವತ್ತಿನ ಕತೆನ ಶುರು ಮಾಡೋಣ. ಒಂದು ಹಳ್ಳಿ. ಅಲ್ಲಿನ ಹಳೆ ಶೆಡ್ ಶಾಲೆಯಲ್ಲಿ ಓದುತ್ತಿದ್ದ ಅವನು ಶಿವಕುಮಾರ. ಕಾಲು ತಿಕ್ಕೊಂಡು ಶಾಲೆಗೆ ಹೋಗುತ್ತಿದ್ದ ಈ ಹುಡುಗನ ಕೈಯಲ್ಲಿ ಪುಸ್ತಕಗಳಿಗಿಂತ ಹೆಚ್ಚು ಹೊತ್ತಾಗಿದ್ದುದು ಹೊಯ್ದೆ. ಆದ್ರೆ ಅವನ ಕನಸು ಆಕಾಶಕ್ಕಿಂತಲೂ ಎಚ್ಚರ. ನನ್ಗೆ ದೊಡ್ಡವನಾಗ್ಬೇಕು, ನನ್ನ ಹಳ್ಳಿಗೆ ಹೆಸರು ತರುವವನಾಗ್ಬೇಕು ಅನ್ನೋ ಆಶೆ ಶಿವನ ಕಣ್ಣುಗಳಲ್ಲಿ ಸದಾ ಮಿಂಚುತ್ತಿದ್ದಿತ್ತು. ಶಿವನ ತಂದೆ ಒಂದು ದಿನಗೂ ಮುಗಿಯದ ಕೂಲಿಕಾರ. ಮನೆಯ ಆರ್ಥಿಕ ಪರಿಸ್ಥಿತಿ ಎಷ್ಟೋ ಬಾರಿ ಅವನಿಗೆ ಓದಲು ಅಡ್ಡಿಯಾದರೂ ಅವನು ಕ್ಲಾಸಿನಲ್ಲಿ ಯಾವತ್ತೂ ಮೊದಲನೆಯವನೇ. ಶಾಲೆಯ ಶಿಕ್ಷಕರೆಂದರೆ ಅವನಿಗೆ ದೈವ. ಶಿಕ್ಷಕರು ಕೂಡ ಈ ಹುಡುಗ ಮುಂದೊಂದು ದಿನ ದೊಡ್ಡವನಾಗ್ತಾನೆ ಅಂತ ನಂಬಿದ್ರು. ಒಮ್ಮೆ ಶಾಲೆಗೆ ಬಂದ ಜಿಲ್ಲಾಧಿಕಾರಿಯೊಬ್ರು ಶಿವನ ಸ್ಪಷ್ಟ ಮಾತು ಮತ್ತು ಪ್ರಶ್ನೆಗಳ ಸ್ಫುಟತೆಯಿಂದ ಅಚ್ಚರಿಗೊಂಡು, "ನಿನಗೆ ಸಪ್ನ ಏನು ಶಿವ?" "ನಾನು ಐಎಎಸ್ ಆಗ್ಬೇಕು ಸರ್, ನಮ್ಮ ಹಳ್ಳಿಯ ಹಾಳುಬಾಳು ಬದಲಾಯಿಸ್ಬೇಕು." ಅವರು ಆಶ್ಚರ್ಯದಿಂದ ನಗಿದರು. ಆದ್ರೆ ಶಿವನ ಮಾತುಗಳಲ್ಲಿ ನಂಬಿಕೆಯಿತ್ತು. ಎಸ್ಎಸ್ಎಲ್ಸಿ 10ನೇ ತರಗತಿಯಲ್ಲಿ 95% ಮಾರ್ಕ್ಸ್ ಹೊಂದುತ್ತಿದ್ದ ಶಿವನು ಸರ್ಕಾರಿ ಕಾಲೇಜಿಗೆ ಪ್ರವೇಶವಾಯಿತು. ಹಳ್ಳಿಯ ಆ ಪೈಲ್ವಾನ್ ಹುಡುಗ ನಗರದಲ್ಲಿ ಮೊದಲ ಬಾರಿ ಎಡವುತ್ತೆ. ಭಾಷೆ, ಉಡುಪು, ವ್ಯವಹಾರ ಎಲ್ಲವನ್ನೂ ಹೊಸದಾಗಿ ಕಲಿಯಬೇಕಾಗುತ್ತೆ. ಮೊದಲ ದಿನ ಕಾಲೇಜಿನಲ್ಲಿ ಇಂಗ್ಲಿಷ್ನಲ್ಲಿ ಮಾತನಾಡುವ ಸಹಪಾಠಿಗಳು ಅವನ ಆಕ್ಸೆಂಟನ್ನು ಉಬ್ಬಾಸೆ ಹೊಡೆಯುತ್ತಾರೆ. ಈಗ್ನೇ ಬಂದು ನಮ್ಜೊತೆ ಕುಳಿತುಕೊಳ್ಳೋದು ಏನ್ ಲೆವೆಲ್ ಅನ್ನೋ ರೀತಿ ನೋಡ್ತಾರೆ. ಆ ಕ್ಷಣವೇ ಅವನು ಮನಸ್ಸಿನಲ್ಲಿ ಕಟ್ಟಿ ಹೋಡ್ತಾನೆ, ನಾನು ಕಲಿಯೋದು ಎಲ್ಲವೂ, ಇಂಗ್ಲಿಷ್ ಕೂಡ, ಲೈಫ್ ಕೂಡ. ಅವನ ದಿನ ಶುರುವಾಗ್ತಿತ್ತು ಬೆಳಗ್ಗೆ 5 ಗಂಟೆಗೆ. ಪೇಪರ್ ಹಾಕೋ ಕೆಲಸ, ಟೀ ಹೋಟೆಲ್ನಲ್ಲಿ ಕಪ್ ತೊಳೆಯುವ ಕೆಲಸ, ರಾತ್ರಿ ಬಿದ್ದು ಬಿದ್ದು ಓದುತ್ತಿದ್ದ. ಒಮ್ಮೆ ಕಾಲೇಜಿನಲ್ಲಿರುವ ಯುವರಾಜ್ ಫೌಂಡೇಶನ್ ಎಂಬ ಒಂದು ಎನ್ಜಿಒ ವಿದ್ಯಾರ್ಥಿಗಳಿಗೆ ಐಎಎಸ್ ಫೌಂಡೇಶನ್ ತರಬೇತಿ ಕೊಡೋಕೆ ಟೆಸ್ಟ್ ನಡೆಸುತ್ತೆ. 500 ಮಂದಿ, ಬರೀ 5 ಮಂದಿಗೆ ಅವಕಾಶ. ಶಿವಕುಮಾರ್ ಆಯ್ಕೆಯಾಗ್ತಾನೆ. ಅಲ್ಲಿ ಉಚಿತ ತರಬೇತಿ, ಹೊಸ ದಿಶೆ, ಹೊಸ ಕನಸು. ಅವನ ಗುರಿ ಯುಪಿಎಸ್ಸಿ. ಮೊದಲ ಬಾರಿಗೆ ಯುಪಿಎಸ್ಸಿ ಎಕ್ಸಾಮ್ ಬರೀತಾನೆ, ಫೇಲ್. ಎರಡನೇ ಬಾರಿ ಪ್ರಿಲಿಮ್ ಪಾಸ್, ಮೇನ್ಸ್ ಫೇಲ್. ಮೂರನೇ ಬಾರಿ ಎಲ್ಲವೂ ಪಾಸ್, ಆದ್ರೆ ಅಂತಿಮ ಲಿಸ್ಟ್ನಲ್ಲಿ ಹೆಸರಿಲ್ಲ. ಆದ್ರೂ ಶಿವ ಕುಗ್ಗಲ್ಲ. ಅವನ ಮಾತು, ಚೌತಿ ಸಲ ಯುಪಿಎಸ್ಸಿ ರಿಸಲ್ಟ್ನಲ್ಲಿ ಅವನ ಹೆಸರು ಆಲ್ ಇಂಡಿಯಾ ರ್ಯಾಂಕ್ 74. ಕೋಲಾರ ಜಿಲ್ಲೆಯ ಶಿವಕುಮಾರ್ ಈಗ ಐಎಎಸ್ ಆಫೀಸರ್. ಅವನ ಹೆಸರನ್ನು ಹಳ್ಳಿ ಕಡೆಯ ಮಕ್ಕಳು ಇವತ್ತಿಗೆ ಒಂದು ಜೀವಂತ ಪ್ರೇರಣೆ ಅಂತ ನೋಡ್ತಾರೆ. ಇವತ್ತು ಶಿವಕುಮಾರ್ ಇಷ್ಟಪಡುವುದು ಹಳ್ಳಿಯ ಮಕ್ಕಳಿಗೆ ಉಚಿತ ಕೋಚಿಂಗ್, ಬೇಸಿಗೆ ಕಾಲದಲ್ಲಿ.